ಲಾರ್ಡ್. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ದೇವರಿಗೆ ಸ್ತೋತ್ರ ಕೊಡೋಣ. ಹೊಸ ದಿನವನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ಕೃತಜ್ಞತಾ ಸ್ತುತಿ ಬಲಿಯನ್ನು ಸಮರ್ಪಿಸೋಣ. ಸಂತೋಷವಾಗಿದ್ದೀರಾ? ಉದಯ ಸಮಯದಲ್ಲಿ ಪ್ರಾರ್ಥಿಸಿದ್ದೀರಾ? ವಾಕ್ಯವನ್ನು ಓದಿಕೊಂಡಿದ್ದೀರಾ? ಒಂದು ವೇಳೆ ಇದುವರೆಗೆ ವಾಕ್ಯ ಧ್ಯಾನ ಆಗದೆ ಹೋದರೆ, ಪ್ರಾರ್ಥಿಸದೆ ಹೋದರೆ, ನನ್ನೊಂದಿಗೆ ಸೇರಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿ. ಪ್ರಕಟಣೆ 3:8 ವಾಕ್ಯವು ಈ ರೀತಿಯಾಗಿ ಹೇಳುತ್ತೆ, ನಾನೊಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಅದನ್ನು ಯಾರು ಮುಚ್ಚಲಾರರು ಎಂಬುದಾಗಿ. ಆಮೇನ್. ವಾಕ್ಯದ ಆಧಾರದ ಮೇಲೆ ದೇವರು ಹೇಳ್ತಾ ಇದ್ದಾರೆ, ನಾನೊಂದು ಬಾಗಿಲನ್ನು ನಿಮಗೋಸ್ಕರವಾಗಿ ತೆರೆದಿಟ್ಟಿದ್ದೇನೆ, ಅದನ್ನು ಯಾರು ಕೂಡ ಮುಚ್ಚಲಾರರು ಎಂಬುದಾಗಿ. ಒಂದು ವೇಳೆ ಮುಂಜಾನೆ ಸಮಯದಲ್ಲಿ ಪ್ರಿಯ ಸಹೋದರಿ, ಪ್ರಿಯ ಸಹೋದರ, ನಿನಗಾಗಿ ನಿನ್ನ ಕುಟುಂಬಸ್ಥರು ಬಾಗಿಲನ್ನು ಮುಚ್ಚಿದ್ದಾರೋ ಏನೋ, ಅಂದರೆ ಅನೇಕರ ಸಂಬಂಧಗಳ ಬಾಗಿಲುಗಳು ಮುಚ್ಚಿರ್ತವೆ, ಹೌದಲ್ವಾ? ನನಗೆ ತಾಯಿ ಮನೆ ಇಲ್ಲ, ತಾಯಿಯ ಮನೆಯ ಬಾಗಿಲು ಮುಚ್ಚಿದೆ. ನನಗೆ ತಂದೆ ಮನೆ ಇಲ್ಲ, ತಂದೆ ಮನೆಯ ಬಾಗಿಲು ಮುಚ್ಚಿದೆ. ನನ್ನ ಅಣ್ಣ ತಮ್ಮಂದಿರ ಮನೆಗಳಿಲ್ಲ, ಅವರ ಮನೆ ಶಾಶ್ವತವಾಗಿ ಮುಚ್ಚಿದೆ. ತವರು ಮನೆಯ ಬಾಗಿಲು ಮುಚ್ಚಿದೆ, ಗಂಡನ ಮನೆಯ ಬಾಗಿಲು ಮುಚ್ಚಿದೆ. ಈ ರೀತಿಯಾಗಿ ಸಂಬಂಧಿಕರುಗಳ ಬಾಗಿಲುಗಳು ಮುಚ್ಚಲ್ಪಟ್ಟಿವೆ ಎಂಬುದಾಗಿ ಅನೇಕರು ಕೊರಗಿನಲ್ಲಿ ಇದ್ದೀರೋ ಏನೋ. ಒಂದು ವೇಳೆ ಆ ರೀತಿಯಾಗಿರುವುದಾದರೆ ದೇವರು ನಿಮಗೆ ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ, ನಾನೊಂದು ಹೊಸ ಬಾಗಿಲನ್ನು ನಿಮಗೋಸ್ಕರ ತೆರೆದಿದ್ದೇನೆ, ನಾನು ತೆರೆದಂಥ ಬಾಗಿಲನ್ನು ಯಾರು ಕೂಡ ಮುಚ್ಚಲಾರರು ಎಂಬುದಾಗಿ. ಅದಕ್ಕೋಸ್ಕರ ಈ ವಾಗ್ದಾನವನ್ನು ನಂಬಿದವರಾಗಿ, ಒಂದು ವೇಳೆ ಲೋಕದ ಎಲ್ಲ ಆಶೀರ್ವಾದದ ಬಾಗಿಲುಗಳು ಮುಚ್ಚಲ್ಪಟ್ಟರೂ ಕೂಡ ಶತ್ರುವು ನಿನಗೆ ವಿರುದ್ಧವಾಗಿ ನಿಂತು ನಿನ್ನ ಎಲ್ಲ ಆಶೀರ್ವಾದದ ಬಾಗಿಲುಗಳನ್ನು ಮುಚ್ಚಲ್ಪಟ್ಟಿರುವುದಾದರೂ ದೇವರು ನಿನಗೋಸ್ಕರ ಒಂದು ಹೊಸ ಬಾಗಿಲನ್ನು ತೆರೆದಿಡ್ತಾರೆ ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ. ನಂಬುತ್ತೀಯಾ ಪ್ರಿಯ ಸಹೋದರಿ? ಈ ಒಂದು ವೇಳೆ ನಿನ್ನ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಂಡಿರುವುದಾದರೆ ಈ ವಾಗ್ದಾನವನ್ನು ನಂಬಿ ಸ್ವೀಕರಿಸು, ಆಮೇನೆಂಬುದಾಗಿ ಹೇಳು. ದೇವರು ನಿನ್ನ ಜೀವಿತದ ಒಂದು ಹೊಸ ಬಾಗಿಲನ್ನು ತೆರೀಲಿಕ್ಕೆ ಹೋಗ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನೆಂದರೆ, ಹನ್ನಳ ಗರ್ಭವನ್ನು ಮುಚ್ಚಿದಂಥ ದೇವರು, ಹೌದಲ್ವಾ? ನಾವು ವಾಕ್ಯದಲ್ಲಿ ನೋಡ್ತೇವೆ, ದೇವರು ತಾನೇ ಆಕೆಯ ಗರ್ಭವನ್ನು ಮುಚ್ಚಿದ್ದರು ಎಂಬುದಾಗಿ. ಹನ್ನಳ ಗರ್ಭವನ್ನು ಮುಚ್ಚಿದಂಥ ದೇವರೇ ಮತ್ತೆ ಪ್ರಾರ್ಥಿಸಿದಾಗ, ದೇವರ ಆಲಯದಲ್ಲಿ ಕೂಗಿ ಮೊರೆಯಿಟ್ಟಾಗ ದೇವರು ಆಕೆಯ ಗರ್ಭವನ್ನು ತೆರೆದರು ಎಂಬುದಾಗಿ ನಾವು ನೋಡ್ತೇವೆ. ಹಾಲೆಲೂಯ. ಶ್ರೇಷ್ಠ ಪ್ರವಾದಿಯನ್ನು ಆಕೆಗೆ ಒಬ್ಬ ಮಗನನ್ನು ಕೊಡಬೇಕೆಂಬುದಾಗಿ ಆಕೆ ಕೇಳಿದಾಗ ಖಂಡಿತವಾಗಿ ಉತ್ತಮವಾದಂಥ ಶ್ರೇಷ್ಠನಾದಂಥ ಪ್ರವಾದಿಯನ್ನೇ ದೇವರು ಆಕೆಗೆ ಅನುಗ್ರಹಿಸಿದರೆಂಬುದಾಗಿ ನಾವು ನೋಡ್ತೇವೆ. ತಡವಾದಂಥ ಆಶೀರ್ವಾದ ಶ್ರೇಷ್ಠವಾದಂಥ ಆಶೀರ್ವಾದಗಳಾಗಿರ್ತವೆ ಯಾವಾಗಲೂ ಕೂಡ. ಒಂದು ವೇಳೆ ನೊಂದು ಹೋಗ್ತಾ ಇದೆಯಾ, ನಿನ್ನ ಜೀವಿತದಲ್ಲಿ ಎಲ್ಲ ಕಾರ್ಯಗಳು ತಡವಾಗ್ತಾ ಇವೆ ಎಂಬುದಾಗಿ ಹನ್ನಳು ನಂಬಿದ ರೀತಿಯಲ್ಲಿ ದೇವರ ಸನ್ನಿಧಾನವನ್ನು ನೀನು ಕೂಡ ನಂಬು, ದೇವರನ್ನು ನಂಬು. ದೇವರಲ್ಲಿ ಮೊರೆ ಇಡುವುದಾದರೆ ದೇವರಾಗಲಿ ಸೈತಾನನಾಗಲಿ ನಿನಗೆ ನಿನ್ನ ನಿನಗೆ ಮುಚ್ಚಲ್ಪಟ್ಟಂತಹ ಬಾಗಿಲುಗಳು ದೇವರು ತಾನೇ ತೆರೆಯಲಿಕ್ಕೆ ಸಿದ್ಧರಾಗಿದ್ದಾರೆ. ಹೊಸ ಬಾಗಿಲನ್ನು ನಿನಗೋಸ್ಕರ ತೆರೆಯುತ್ತಾರೆ. ಖಂಡಿತವಾಗಿ ನೀನೆಲ್ಲ ಆಶೀರ್ವಾದವನ್ನು ಅನುಭವಿಸುವೆ. ಪ್ರಾರ್ಥನೆ ಮಾಡೋಣವಾ ಈ ಸಮಯದಲ್ಲಿ? ಕರ್ತನೇ, ನಿನಗೆ ಸ್ತೋತ್ರ ಅಪ್ಪ. ಈ ಹೊಸ ದಿನಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ಸೈತಾನನ ಅನೇಕ ಬಾಗಿಲುಗಳನ್ನು ಮುಚ್ಚಿದ್ದೇನೆಂಬುದಾಗಿ ಕರ್ತನೆ ಅಪ್ಪ ಹೆಮ್ಮೆಯಿಂದ ಬೀಗುತ್ತಾ ಇರುವಾಗ, ಅಪ್ಪ ಅನೇಕ ಭಯದಲ್ಲಿ ಅನೇಕ ಜನರನ್ನು ನಡುಗಿಸುತ್ತಾ ಇರುವಾಗ, ನೀನು ತಾನೇ ಒಂದು ಹೊಸ ವಾಗ್ದಾನವನ್ನು ಜನರಿಗಾಗಿ ಮಾಡಿದೀಯಪ್ಪ, ನಮಗಾಗಿ ಮಾಡಿದ್ದೀ ಸ್ವಾಮಿ. ಹೊಸ ಬಾಗಿಲನ್ನು ನಿಮಗೋಸ್ಕರವಾಗಿ ತೆರೆಯುತ್ತೇನೆ ಎಂಬುದಾಗಿ. ಹೌದು ಕರ್ತನೆ, ಮುಚ್ಚಲ್ಪಟ್ಟಂಥ ಬಾಗಿಲುಗಳು ಕರ್ತನೆ ನೀನು ತೆರೆಯುವುದಾದರೆ ಯಾರು ಕೂಡ ಅದನ್ನು ಕರ್ತನೆ ಅಪ್ಪ ಮತ್ತೆ ಮುಚ್ಚಲಿಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ನೀನೊಂದು ಹೊಸ ಬಾಗಿಲನ್ನು ತೆರೆದಿಟ್ಟಿರುವುದಾದರೆ ಆ ಬಾಗಿಲನ್ನು ಮತ್ತೆ ಯಾರು ಕೂಡ ಕರ್ತನೆ ಮುಚ್ಚಿಡಲಿಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ನಮ್ಮ ಜೀವಿತದಲ್ಲಿ ನೂತನ ಕಾರ್ಯವನ್ನು ಮಾಡುವಂಥ ದೇವರೇ ಅಪ್ಪ, ಆ ಕಾರ್ಯಗಳನ್ನು ನಿನ್ನ ಮಹಿಮೆಯನ್ನು ಅನುಭವಿಸುವಂಥ ಕೃಪೆಯನ್ನು ಕೂಡ ನೀನು ಕರ್ತನೆ ಕರುಣಿಸು ಎಂಬುದಾಗಿ ಪ್ರಾರ್ಥಿಸುವವರಾಗಿದ್ದೇವೆ. ಏಸಯ್ಯ, ಯಾರೆಲ್ಲ ನೊಂದು ಹೋಗಿದ್ದಾರಪ್ಪ, ಯಾರೆಲ್ಲ ಗಲಿಬಿಲಿಯಲ್ಲಿದ್ದಾರೋ, ಯಾರೆಲ್ಲ ಭಯದಲ್ಲಿದ್ದಾರೋ ಸ್ವಾಮಿ, ನಡುಗುತ್ತಾ ಜೀವನವನ್ನು ಸಾಗಿಸುತ್ತಾ ಇದ್ದಾರೋ, ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟೆ ಎಂಬುದಾಗಿ ಕೊರಗುತ್ತಾ ಇದ್ದಾರೋ ಅಪ್ಪ ಕರ್ತನೆ, ವಾಗ್ದಾನವನ್ನು ನಂಬಿ ಸ್ವಾಮಿ, ನಿನ್ನ ಮೇಲೆ ನಂಬಿಕೆ ಇಡಲಿಕ್ಕಾಗುವಂತೆ ಸಹಾಯವನ್ನು ಮಾಡಿರಿ, ಆಶೀರ್ವಾದವನ್ನು ಪಡೀಲಿಕ್ಕಾಗುವಂತೆ ಸಹಾಯವನ್ನು ಮಾಡಿರಿ ಸ್ವಾಮಿ. ಈ ದಿನದಲ್ಲಿ ಕರ್ತನೆ ಎಲ್ಲ ಆಶೀರ್ವಾದಗಳನ್ನು ನಮಗೆ ಅನುಗ್ರಹಿಸುವುದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು. ಪ್ರಾರ್ಥನೆ ಕೇಳಿದಿರಿ ಅಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise the Lord. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್ ಎಂಬುದಾಗಿ ಹೇಳಿ ವಾಗ್ದಾನವನ್ನು ನಿಮ್ಮ ಜೀವಿತದಲ್ಲಿ ಸ್ವೀಕರಿಸಿಕೊಳ್ಳ್ರಿ.